ಈ ಜೀವನನೇ ಹಿಂಗೇನಪ್ಪ, ನಾನು ಇರೋದೇ ಹಿಂಗೆ, ಎಷ್ಟು ಬುದ್ಧಿ ಹೇಳಿದ್ರು ನಂಗೆ ಬದಲಾವಣೆ ಆಗಲ್ಲ ಅನ್ನೋರು ಬಿಟ್ಬಿಡಿ. ಯಾಕೆಂತ ಹೇಳಿದ್ರೆ ತೂತು ಮಾಡಿದ ಮಡಿಕೆಯಲ್ಲಿ ಎಷ್ಟು ನೀರು ತುಂಬಿದರೂ ಕೂಡ ನೀರು ನಿಲ್ಲಲ್ಲ. ಕೆಲವರು ಬುದ್ಧಿ ಹೇಳ್ತಾ ಇರ್ತಾರೆ, ಆದರೆ ಅವರನ್ನು ಹಲ್ಟ್ ಮಾಡಿ ಅವಮಾನ ಮಾಡಿ ಬುದ್ಧಿ ಹೇಳ್ತಾ ಇರ್ತಾರೆ. ಆದರೂ ಕೆಲವರಿಗೆ ಇಷ್ಟ ಆಗಲ್ಲ. ಹೇಳೋದನ್ನೇ ಒಳ್ಳೆ ರೀತಿಯಾಗಿ ಹೇಳ್ಬೋದಲ್ಲ, ಈ ಥರ ಯಾಕೆ ನಾಲ್ಕು ಜನರ ಮುಂದೆ ಅವಮಾನ ತೆಗೆದು ನನಗೆ ಬುದ್ಧಿ ಹೇಳ್ತಾ ಇದ್ದಾರೆ ಅಂತ ಹೇಳಿ ಕೆಲವರು ಹೇಳಿದ ಮಾತನ್ನು ಕೇಳಲ್ಲ, ನಾನು ಇನ್ನೂ ಕೆಟ್ಟೋಗ್ತೀನಿ ಅಂತಲೇ ಹೋಗೋರು ಇದ್ದಾರೆ.
ಅಲ್ಲ, ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನಡೆದಂಥ ಘಟನೆಗಳಿಗೆ ಒಂದಲ್ಲ ಒಂದು ರೀತಿ ಸಮಾಧಾನ ಮಾಡುವಂಥ ವಿಡಿಯೋಗಳು ನನ್ನ ಚಾನಲಲ್ಲಿ ಸಿಗುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸ್ನೇಹಿತರೆ ನಮಸ್ಕಾರ. ಪ್ರತಿಯೊಂದು ಫ್ಯಾಮಿಲಿಯಲ್ಲಿ ಒಂದು 3-4 ಜನ ಇದ್ದರೆ ಅದರಲ್ಲಿ ಎಲ್ಲರೂ ಕೂಡ ಒಳ್ಳೆಯವರು ಇರ್ತಾರೆ ಅಂತ ನಂಬೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ಒಳ್ಳೆಯವನು ಇರ್ಬೋದು, ಒಬ್ಬ ಕೆಟ್ಟವನು ಇರ್ಬೋದು, ಒಬ್ಬ ಬುದ್ಧಿವಂತ ಇರ್ಬೋದು, ಒಬ್ಬ ದಡ್ಡನೂ ಇರ್ಬೋದು, ಒಬ್ಬ ಚೆನ್ನಾಗಿ ಕಾಣ್ಬೋದು, ಒಬ್ಬ ಚೆನ್ನಾಗಿ ಕಾಣದೇನೆ ಇರ್ಬೋದು. ಈ ವಿಚಾರ ಏನಕ್ಕೆ ಕೇಳ್ತಾ ಇದ್ದೇನೆ ಅಂತಂದರೆ, ಪ್ರತಿಯೊಂದು ಮನೆಯ ಫ್ಯಾಮಿಲಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಒಬ್ಬ ಎಲ್ಲರೂ ಚೆನ್ನಾಗಿದ್ದಾರೆ, ಆದರೆ ಈ ವ್ಯಕ್ತಿ ಮಾತ್ರ ಒಬ್ಬ ಮಗನೋ ಅಥವಾ ಮಗಳು ಒಳ್ಳೆ ದಾರಿಯಲ್ಲಿಲ್ಲ, ಒಳ್ಳೆ ಬುದ್ಧಿ ಇಲ್ಲ ಅಂತ ಹೇಳಿ ನಮ್ಮ ತಂದೆ ತಾಯಿಯೋ ಅಥವಾ ಅವ್ರ ಜವಾಬ್ದಾರಿಯನ್ನು ತಗೊಂಡ ಅಣ್ಣ ಅಥವಾ ಪೋಷಕರು ಯಾರೇ ಇರಲಿ ಅವ್ರ ಬಗ್ಗೆ ತುಂಬ ಬೇಸರ ವ್ಯಕ್ತಪಡಿಸ್ತಾ ಇರ್ತಾರೆ. ಅಂಥವರಿಗೆ ನನ್ನೊಂದು ಕಿವಿ ಮಾತು, ಈ ಭೂಮಿ ಮೇಲೆ ಎಲ್ಲರೂ ಮನೆ ಪರಿಸ್ಥಿತಿಯಲ್ಲೂ ಕೂಡ ಒಂದು ಲೋಪ ಇದ್ದೇ ಇರುತ್ತೆ. ಆ ವಿಚಾರವನ್ನು ಇನ್ನೊಬ್ಬರ ಮುಂದೆ ಹತ್ರ ಹೇಳ್ಕೊಂಡ್ರೆ ಕೆಲವರು ಸಮಾಧಾನ ಕೊಡಬಹುದು, ಕೆಲವರು ಸಮಾಧಾನ ಹೇಳೋ ರೀತಿಯಾಗಿ ಮಾಡಿ ನಮ್ಮ ವಿಚಾರವನ್ನು ಇನ್ನೊಬ್ಬ ಮುಂದೆ ಹೇಳಿ ನಮಗೆ ಅವಮಾನ ಕೂಡ ಮಾಡ್ತಾ ಇರ್ಬೋದು. ಹಾಗಾಗಿ ಈ ಪ್ರಪಂಚದಲ್ಲಿ ಎಲ್ಲ ಕುಟುಂಬದಲ್ಲಿ ಲೋಪ ಇದ್ದೇ ಇದೆ ಅಂತ ಅನ್ನೋದಾದರೆ ನಾವು ಅದನ್ನು ಹೇಗೆ ತಿದ್ಕೊಳ್ಬೇಕು ಅನ್ನೋದು ನಾವು ಪ್ರಯತ್ನ ಪಡಬೇಕಷ್ಟೆ, ಚಿಂತೆ ಮಾಡಿ ಪ್ರಯೋಜನ ಇಲ್ಲ. ಇವತ್ತು ಮಗ ಇವತ್ತು ಮಗಳು ಅಡ್ಡದಾರಿ ಹಿಡ್ದಿದ್ದಾರೆ, ಕೆಟ್ಟದ ಒಂದು ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ತಂದೆ ತಾಯಿಗೆ ಗೌರವನ ತಂದು ಕೊಡುವಂಥ ಒಂದು ವೃತ್ತಿಯಲ್ಲಿ ಅವರು ಇಲ್ಲ, ಹೇಳಿದ ಮಾತು ಕೇಳಲ್ಲ ಅಂದ್ಕೊಂಡ್ರೆ ನೀವು ಆ ವ್ಯಕ್ತಿಗೆ ಪ್ರತಿದಿನ ಒಂದು 5 ರಿಂದ 10 ನಿಮಿಷ ಆ ವ್ಯಕ್ತಿ ಏನು ಮಾಡ್ತಾ ಇದ್ದಾನೆ, ಯಾರ ಸವಾಸ ಮಾಡಿದ್ದಾನೆ, ಎಲ್ಲಿಗೆ ಹೋಗ್ತಾ ಇದ್ದಾನೆ, ಎಲ್ಲಿಗೆ ಬರ್ತಾ ಇದ್ದಾನೆ, ಅವನಿಗೇನು ಬೇಕಾಗಿದೆ ಏನು, ಅವನು ಏನು ಪಡ್ಕೊಳ್ಳೋಕೆ ಆಸೆ ಪಡ್ತಾ ಇದ್ದಾನೆ, ಯಾವ ಆತನಿಗಿರುವಂಥ ಕನಸೇನು, ಆ ಕನಸಿಗೆ ನನಸು ಮಾಡ್ತಾ ಇದ್ದಾನ, ಅಥವಾ ಆ ಕನಸಿಗೆ ನಾವು ಅಡ್ಡಿ ಆಗ್ತಿದ್ದೀವ, ಅಥವಾ ನಮ್ಮ ಮನೆ ಪರಿಸ್ಥಿತಿ ಅಡ್ಡಿ ಆಗ್ತಿದೆಯಾ, ಈ ಥರ ಹಲವಾರು ಪ್ರಶ್ನೆಗಳನ್ನು ನಾವು ಅವ್ರ ಮೇಲೆ ಗಮನ ಇಟ್ಟು ಆ ಪ್ರಶ್ನೆಗಳಿಗೆ ಉತ್ತರ ಹುಡ್ತಾ ಹೋದರೆ, ಪ್ರತಿದಿನ ಒಂದು 5 ನಿಮಿಷ ಅವರಲ್ಲಿ ನಾವು ಪರಿಣಾಮ ಬೀರ್ತಾ ಹೋದರೆ, ನಾವು ಗಮನ ಹರಿಸ್ತಾ ಹೋದರೆ ಒಳ್ಳೆ ದಾರಿ ತರೋ ಒಂದು ಪ್ರಯತ್ನವನ್ನು ಮಾಡ್ಬೋದು. ಯಾರನ್ನು ಈ ಜೀವನನೇ ಬೇಡವೇ ಬೇಡ ಅಂತ ಹೇಳಿ 0% ಇದ್ದವರಂತೂ ಬೇಡ. ಈ ಜೀವನನೇ ಹಿಂಗೇನಪ್ಪ, ನಾನು ಇರೋದೇ ಹಿಂಗೆ, ಎಷ್ಟು ಬುದ್ಧಿ ಹೇಳಿದ್ರು ನಂಗೆ ಬದಲಾವಣೆ ಆಗಲ್ಲ ಅನ್ನೋರನ್ನ ಬಿಟ್ಬಿಡಿ. ಯಾಕೆಂತ ಹೇಳಿದ್ರೆ ತೂತು ಮಾಡಿದ ಮಡಿಕೆಯಲ್ಲಿ ಎಷ್ಟು ನೀರು ತುಂಬಿದರೂ ಕೂಡ ನೀರು ನಿಲ್ಲಲ್ಲ. ಆದರೂ ಮಡಿಕೆ ಆದರೆ ಅದನ್ನು ಮಣ್ಣಿಂದ ಮತ್ತೆ ಮುಚ್ಬೋದು. ಆದರೆ ಕೆಬ್ಬಣನೋ ಸ್ಟೀಲೋ ಆದರೆ ವೆಲ್ಡಿಂಗ್ ಕೂಡ ಮಾಡಿ ಅದನ್ನು ಕವರ್ ಮಾಡ್ಬೋದು. ಏನು ಮಾಡಿದ್ರೂ ಕೂಡ ಅದು ನೀರೇ ನಿಲ್ಲಲ್ಲ ಅಂದರೆ ಆ ಕೊಡನ್ನ ನಾವು ಇಟ್ಕೊಳ್ಳೋದೇ ಪ್ರಯೋಜನ ಇಲ್ಲ ಅಂತೇಳಿ ಬಿಟ್ಬಿಡ್ಬೇಕು. ಅದರಷ್ಟಿಗೆ ಬಿಟ್ಟು ಎಷ್ಟು ಬುದ್ಧಿ ಹೇಳಿದ್ರು ಕೂಡ ಅವ್ರು ಬದಲಾವಣೆ ಆಗೋಲ್ಲ ಅಂಥವ್ರನ್ನ ಬಿಟ್ಬಿಡಿ. ಯಾಕಂದರೆ ತೂತು ಮಡಿಕೆ ಎಷ್ಟು ನೀರು ಸುರಿದ್ರೂ ಕೂಡ ಇದು ನಿಲ್ಲಲ್ಲ. ಆದರೆ ಯಾರು ಅರ್ಥ ಮಾಡ್ಕೊಳ್ಳೋಬಲ್ಲ ಅಂತ ಇದ್ರೆ ಅವು ಗೊತ್ತಿಲ್ಲ ಅವ್ರ ದಾರಿಯಲ್ಲಿ ಹೋಗಿ ನಮ್ಮ ದಾರಿ ತಗೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕು. ಅದು ನಾವು ಬುದ್ಧಿವಂತಿಕೆಯಿಂದ ಕೆಲಸ ಮಾಡಬೇಕು. ಅದು ಬೈದು ಸಿಟ್ಟಿಂದ ಕೋಪದಿಂದ ಅವ್ರ ಮೇಲೆ ಎಗರಾಡಿ ಕೂಗಾಡಿ ಕಿರ್ಚಾಡಿ ಏನೂ ಪ್ರಯೋಜನ ಇಲ್ಲ. ಆತ ಏನು ಬೇಕಾಗಿದೆ, ಅವನು ಯಾಕೆ ಇನ್ನೊಬ್ಬರ ಸಹವಾಸ ಮಾಡ್ತಾ ಇದ್ದಾನೆ, ಅದರಿಂದ ಆತನಿಗೆ ಸಿಗ್ತಾ ಇರೋದೇನು, ಅದನ್ನೆಲ್ಲ ಗಮನಹರಿಸ್ಕೊಂಡು ದಿನದಿಂದ ದಿನಕ್ಕೆ ಸ್ವಲ್ಪ ಸ್ವಲ್ಪ ಪ್ರಮಾಣವಾಗಿ ಪ್ರೀತಿಯಿಂದ ಬುದ್ಧಿ ಹೇಳ್ತಾ ಹೋದರೆ, ಅವರೇ ಆದಂಥ ದಾರಿಯಲ್ಲಿ ಹೋಗಿ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ನಾವು ತಿಳಿಸ್ತಾ ಹೋದರೆ ಅವ್ರಿಗೆ ಯಾವುದೇ ಕಾರಣಕ್ಕೆ ಅವ್ರು ಖಂಡಿತವಾಗ್ಲೂ ಕೇಳ್ತಾರೆ ಅನ್ನೋ ನಂಬಿಕೆ ನನಗಿದೆ. ಯಾಕಂತಂದರೆ ಕೆಲವರು ಬುದ್ಧಿ ಹೇಳ್ತಾ ಇರ್ತಾರೆ, ಆದರೆ ಅವರನ್ನು ಹಲ್ಟ್ ಮಾಡಿ ಅವಮಾನ ಮಾಡಿ ಬುದ್ಧಿ ಹೇಳ್ತಾ ಇರ್ತಾರೆ. ಆದರೂ ಕೆಲವರಿಗೆ ಇಷ್ಟ ಆಗಲ್ಲ. ಹೇಳೋದನ್ನೇ ಒಳ್ಳೆ ರೀತಿಯಾಗಿ ಹೇಳ್ಬೋದಲ್ಲ, ಈ ಥರ ಯಾಕೆ ನಾಲ್ಕು ಜನರ ಮುಂದೆ ಅವಮಾನ ತೆಗೆದು ನನಗೆ ಬುದ್ಧಿ ಹೇಳ್ತಾ ಇದ್ದಾರೆ ಅಂತ ಹೇಳಿ ಕೆಲವರು ಹೇಳಿದ ಮಾತನ್ನು ಕೇಳಲ್ಲ, ನಾನು ಇನ್ನೂ ಕೆಟ್ಟೋಗ್ತೀನಿ ಅಂತಲೇ ಹೋಗೋರು ಇದ್ದಾರೆ. ಹಾಗಾಗಿ ಒಳ್ಳೆ ರೀತಿಯಲ್ಲಿ ನೀವು ಪ್ರಯತ್ನ ಪಡಿ, ಒಳ್ಳೆಯದಾದ ಒಂದು ದಾರಿಯಲ್ಲಿ ಕುತ್ಕೊಂಡು ಅವರಿಗೆ ಪ್ರೀತಿಯಿಂದ ಬುದ್ಧಿಯನ್ನು ಹೇಳ್ತಾ ಹೋಗಿ. ಒಂದಲ್ಲ ಒಂದು ದಿನ ಅವರೇ ನಿಮ್ಮ ಪ್ರೀತಿಗೆ ಸೋತು ಶರಣಾಗಿ ನಿಮ್ಮ ದಾರಿಗೆ ಬರ್ತಾರೆ ಅನ್ನೋ ನಂಬಿಕೆ ನನಗಿದೆ. ನಾವಿಲ್ಲಿ ಚಿಂತೆ ಮಾಡಿ ಪ್ರಯೋಜನ ಇಲ್ಲ, ಇನ್ನೊಬ್ಬರ ಹತ್ರ ಹೇಳ್ಕೊಂಡು ಏನು ಪ್ರಯೋಜನ ಇಲ್ಲ. ನಾಲ್ಕು ಗೋಡೆ ಮಧ್ಯೆ ಇರುವಂಥ ವಿಚಾರ ನಾಲ್ಕು ಗೋಡೆ ಇದ್ದರೆ ತುಂಬ ಒಳ್ಳೆಯದು. ಯಾವುದೇ ವ್ಯಕ್ತಿಯಾಗಲಿ, ಒಬ್ಬ ವ್ಯಕ್ತಿ ಕೆಡೋದಕ್ಕೆ ಅವನು ಮಾತ್ರ ಕಾರಣ ಆಗಿರಲ್ಲ, ಆತನ ಸುತ್ತ ಇರುವಂಥ ವ್ಯಕ್ತಿಗಳಾಗಿರ್ಬೋದು, ಪರಿಸರ ಆಗಿರ್ಬೋದು, ಸವಾಸ ದೋಷನೂ ಆಗಿರ್ಬೋದು. ಆಗಲ್ವಾ? ಹುಡ್ತಾನೆ ಯಾರು ಕಲ್ತ್ಕೊಂಡು ಬಂದಿರಲ್ಲ. ಹಾಗಾಗಿ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿದ್ದೆ. ನಾವು ಮನೆಯಲ್ಲಿ ಮಕ್ಕಳಿದ್ರೆ ಈಗಿಂದಲೇ ಅವ್ರು ಏನಾದರೂ ಅಡ್ಡದಾರಿ ಹಿಡಿತಾ ಇದ್ರೆ ಅವ್ರನ್ನೂ ಕೂಡ ನಾವು ಒಳ್ಳೆ ದಾರಿ ತರೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗಿ. ಮುಂದೆ ನೋಡೋಣ ಮುಂದೆ ನೋಡೋಣ, ಇವನು ಹೀಗೆ ಹೀಗೆ ಅಂತ ನೀವೇ ನೆಗ್ಲೆಕ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರು ಯಾವತ್ತೂ ಕೂಡ ಒಳ್ಳೆ ದಾರಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಕೆಲವರು ಮನೆಯಲ್ಲಿ ಗೊತ್ತಿಲ್ಲದೇನೆ ಒಳ್ಳೆ ಕೆಲಸ ಮಾಡ್ತಾ ಇರ್ತಾರೆ, ಅದು ಮನೆಯಲ್ಲಿ ಅರ್ಥ ಮಾಡ್ಕೊಳ್ಳದೆ ಅವ್ರ ಮೇಲೆ ಕೋಪ ಮಾಡ್ಕೊಳ್ತಾರೆ. ಅದೇ ನೀವು ಇಷ್ಟೊತ್ತೇ ಹೇಳಿದ್ನಲ್ಲ, ಅವ್ರ ಮೇಲೆ ಗಮನ ಹರಿಸ್ತಾ ಹೋದರೆ, ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ನೀವು ವಿಚಾರಕ್ಕೆ ನೀವು ಕಿವಿ ಕೊಟ್ಟರೆ ಖಂಡಿತವಾಗ್ಲೂ ಅವ್ರ ಮೇಲೆ ಒಳ್ಳೆ ಅಭಿಪ್ರಾಯ ಬಂದು ಅವರು ಮಾಡೋ ಒಳ್ಳೆ ಕೆಲಸ ಅಂತ ಗೊತ್ತಾದರೆ ಅವ್ರನ್ನೇ ನೀವೇ ಅವ್ರನ್ನ ಹೆಚ್ಚಿನಾಗಿ ಇಷ್ಟಪಡ್ತೀರಾ. ಹಾಗಾಗಿ ಆವೇಶದಿಂದ ಕೋಪದಿಂದ ಅಡ್ಡದಾರಿ ಹಿಡಿದವ್ರ ಮೇಲೆ ನೀವು ಪರಿಣಾಮ ಬೀರಿದ್ರೆ ಯಾವ ರೀತಿ ಕೆಲಸ ನಡೆಯಲ್ಲ. ಪ್ರೀತಿಯಿಂದ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರು ನಮ್ಮ ದಾರಿಗೆ ಬರ್ತಾರೆ ಅನ್ನೋದು ಈ ವಿಚಾರ ತಿಳ್ಸಕ್ಕೆ ಪಡ್ತಾ ಇದ್ದೀನಿ. ಹೀಗೆ ಎಷ್ಟೋ ಜನರಲ್ಲಿ ಹೇಳೋ ಮಾತನ್ನು, ಹೇಳೋ ಬುದ್ಧಿ ಮಾತನ್ನು ಪ್ರೀತಿಯಿಂದ ಹೇಳಿದರೆ ನಾವು ಕೇಳಲ್ವಾ ಅನ್ನೋರು ಎಷ್ಟೋ ಜನ ಹೇಳಿದವರು ಉಂಟು ಕೂಡ ನನ್ನ ಫ್ರೆಂಡ್ ಸರ್ಕಲಲ್ಲಿ. ಹಾಗಾಗಿ ಎಲ್ಲರೂ ಮನೆಯಲ್ಲಿ ಇಂಥ ಒಂದು ಘಟನೆ ನಡೆದಿದ್ರೆ, ನಿಮ್ಗೆ ಆ ಸಿಚುವೇಶನ್ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನಿಮ್ಮ ಅನಿಸಿಕೆ ಈ ವಿಡಿಯೋದ ಬಗ್ಗೆ ಏನಾದರೂ ಇದೆ ತಿಳಿಸಿ. ಹಾಗೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ವಿಚಾರಗಳನ್ನು ನಾವು ನೀವು ಮೆಲ್ಕಾಕ್ತಾ ತಿಳ್ಕೊಳ್ತಾ ಹೋಗ್ತಾ ಇರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching video friends.